ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Yamuna Manjunath YouTube channel.
ಎಲ್ಲ ಅವಳ.
Already ತಮ್ಮನೇನಲ್ಲೇ ಎಲ್ರಿಗೂ ಗೊತ್ತಾಗಿದೆ, ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ನಾವು ಕುಣಿಗಲ್ ಬಿಟ್ಟಾಗ ಮಧ್ಯಾಹ್ನ 3 ಗಂಟೆ ಆಗಿತ್ತು. 6 ಗಂಟೆಗೆ ನಾವು ಬೆಂಗಳೂರು ರೀಚ್ ಆದ್ವಿ. ತುಂಬಾ ಟ್ರಾಫಿಕ್ ಇತ್ತು ಸ್ಯಾಟರ್ಡೆ ಆದ್ದರಿಂದ. ಮಗಳು ಅಲ್ಲಿಗೆ ಬಂದಿದ್ಲು, ಅವಳು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ಲು. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಮನೆಯವರು ಇದ್ದಕ್ಕಿದ್ದಂಗೆ ನಡೀರಿ ಅಂದರೆ ಹೋಗ್ತಾ ಇರಬೇಕು. ಈ ಸಲನೂ ಅದೇ ಥರನೇ ಆಯಿತು. ಈಗ ನಾವು ಬೆಂಗಳೂರು ರೀಚ್ ಆಗಿದ್ದೀವಿ. ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು KSRTCನಲ್ಲಿ ಕೋಲಾರ ತನಕ ಹೋಗಿ ಕೋಲಾರಿಂದ ಬಸ್ ಹತ್ತೋಣ ತಿರುಪತಿಗೆ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಥರ ಬೇಡ ಅಂತ ಹೇಳಿದ್ರು. ನಾವು ಆನ್ಲೈನೆಲ್ಲ ಚೆಕ್ ಮಾಡಿದ್ವಿ. ಸೆಪ್ಟೆಂಬರ್ 9ನೇ ತಾರೀಕು ತನಕ ಫುಲ್ಲು ಫಿಲಪ್ ಆಗಿತ್ತು. ಅದು ಹೇಗೆ ಅಂದರೆ 3,000 ತಲೆಗೆ 3,000 ಅಂತ ಹೇಳಿ ಅದನ್ನು ಬುಕ್ ಮಾಡ್ಕೊಳ್ಳೋಣ ಅಂತ ಹೋದರೆ ಸೆಪ್ಟೆಂಬರ್ 9ನೇ ತನಕ ರೀಚ್ ಆಗಿದೆ, ನಿಮಗೀಗ ಖಾಲಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ಬಸ್ ಸ್ಟಾಪಲ್ಲೇ ವಿಚಾರಿಸಿದಾಗ ನೋಡೋಣ ಒಂದು 8 ಸೀಟೇನೋ ಖಾಲಿ ಇದೆ ಅಂತ ಹೇಳಿದರು. ನಾವು ಬುಕ್ ಮಾಡ್ಕೊಂಡಿದ್ದಂಥದ್ದು ತಕ್ಷಣವೇ ಹಾಗೇ ಅಲ್ಲೇ ಅವ್ರಿಗೆ ಕನ್ನಡ ಬರ್ತಾ ಇರಲಿಲ್ಲ, ತೆಲುಗಿನಲ್ಲೇ ಮಾತಾಡಬೇಕಾಗಿತ್ತು. ಹಾಗೆಯೇ ನಾನೇ ಮಾತಾಡಿ ಅವ್ರ ಹತ್ರ ಎಲ್ಲ ಕೇಳಿದ್ದಕ್ಕೆ ಇದೇ ಹಾಗೆ ಕಂಟಿನ್ಯೂಸ್ ಆಗಿ ನಿಮಗೆ ಸೀಟ್ಗಳು ಸಿಗೋದಿಲ್ಲ ಅಂತ ಹೇಳಿದ್ರು. ನನಗೆ ಈ ಬಸ್ಸಲ್ಲಿ ಹೋಗೋದು ನನಗೆ ಅಷ್ಟೊಂದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅನುಕೂಲ ಎಲ್ಲ ಚೆನ್ನಾಗಿದೆ, ಬಟ್ ನನಗೇನೋ ಅದು ಇಷ್ಟನೇ ಆಗಲಿಲ್ಲ. ನಾವು ನಮ್ಮ ಗಾಡಿನಲ್ಲಿ ಹೋಗಿ ಬರೋದು ಹೇಗಿದೆ ಏನು ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅಷ್ಟೇ ಇದರಲ್ಲಿ ಹೋಗಿದ್ದು. ನಾನು ನಮ್ಮ ಮನೆಯವ್ರನ್ನ ಕೇಳಿದೆ, ಏನಕ್ಕೆ ಈ ಥರ ಕರ್ಕೊಂಡು ಬಂದುಬಿಟ್ಟೆ ಇದ್ದಕ್ಕಿದ್ದಂಗೆ ಈ ಸಲ ಅಂತ ಕೇಳಿದ್ದಕ್ಕೆ, ಇಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು ನೋಡೋಣ ಬಾ ಅಂತ ಹೇಳಿ ಕರ್ಕೊಂಡು ಬಂದರು. ಹಾಗೆ ನಮಗೆ ಕಂಟಿನ್ಯೂಸ್ ಸೀಟು ಕೂಡ ಸಿಗಲಿಲ್ಲ. ನಮ್ಮ ಅತ್ತೆ ಮತ್ತು ಮಗಳಿಗೆ ಕೆಳಗಡೆ ಸಿಕ್ಕಿತ್ತು, ನಮಗೆ ಅಪ್ಪರಲ್ಲಿ ಸಿಕ್ಕಿತ್ತು. ನಾನು ನನ್ನ ಮಗನಿಗೆ ಅಪ್ಪರಲ್ಲಿ ಸಿಕ್ಕಿತ್ತು. ಹಾಗೆ ನಮ್ಮ ಮನೆಯವ್ರಿಗೆ ಬ್ಯಾಗ್ಸ್ ತುಂಬಾ ಬ್ಯಾಕ್ ಸೈಡಲ್ಲಿ ಸಿಕ್ಬಿಟ್ಟಿತ್ತು, ಅದು ಒಂದು ಸ್ವಲ್ಪ ಬೇಜಾರಾಯಿತು. ಹಾಗೆಯೇ ಇನ್ನೊಂದು ಸೀಟು ನಮಗೆ ಕೋಲಾರಲ್ಲಿ ಹತ್ಕೋತಾರೆ, ಅಲ್ಲಿ ತನಕ ಇಲ್ಲಿ ಕೂತಿರಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಕೂತ್ಕೊಂಡಿದ್ವಿ ನಾವು.
ಚೆನ್ನಾಗಿದೆ ಇದು.
ಯಾರು ಹತ್ತ ಇಲ್ಲ ಪ್ಯಾಸೆಂಜರ್ ಇನ್ನು.
ಬುಕ್ಕಿಂಗ್ ಇನ್ನೂ ಯಾಕೆ ಬುಕ್ಕಿಂಗ್ ಆಗಿರ್ತದ.
ಎಲ್ಲ ಹತ್ತಿಸ್ಕೋತಾರೆ.
ಹೈವೇಲಿ ಪಿಕಪ್ ಪಾಯಿಂಟ್ ಕೂಡ ಹೋಯ್ತವೆ, ಆಫೀಸ್ಗಳು ಇರ್ತಾವಲ್ಲ ಅಲ್ಲಲ್ಲೇ.
ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಒಂದು, ಆ ಥರ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಹೇಗೆ ಹೇಗೆ ಗಾಳಿ ಬೀಸುತ್ತೋ ಹಾಗಾಗಿ ನಾವು ತುರ್ಕೋತಾ ಹೋಗಬೇಕು ಅಂತ ಹೇಳ್ತಾರಲ್ಲ, ಆ ಥರ ಆಯಿತು. ನಮಗೆ ಅಪ್ಪರಲ್ಲಿ ಸಿಕ್ಕಿರೋದ್ರಿಂದ ವೀಡಿಯೋಗೆಲ್ಲ ತುಂಬಾ ವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸಿಕ್ಕಾಗ ಹಿಂಗೆ ಬಿದ್ದಿರ್ತದೆ.
ಈಗ ಬರೋರು ಸಿಂಗಲ್ ಆಗಿದ್ರೆ ಅಲ್ಲೇ ಕಳ್ಸ್ಬಿಡೋಣ.
ಹ್ಞೂ, ಒಪ್ಕೊಂಡ್ರೆ.
ಮಕ್ಕಳ ಸಿಂಗಲ್ ಅಲ್ವಾ?
ನಿಂತ ಇರಲ್ವಲ್ಲ ಚೆನ್ನಾಗಿ. ಅದೇ ನಿನ್ನಂತ ಒಳ್ಳೆ ಮನುಷ್ಯ.
ನನಗೆ ಇದು ಯಾರು ಗೊತ್ತಾ ರುಚಿ ಇಡ್ಸಿದ್ದು? ಟೀಚರ್ ನಮ್ಮ ಕ್ಲಾಸ್ ಅವನು.
ನಿಂಗೆ ನಾನು ಇರ್ಸಿರ್ಲಿಲ್ವಾ?
ತಂದು ಡೈಲಿ ತಿಂದ್ವಿ ನಾವು.
ಯಾಕಂದ್ರೆ ಹಂಗೆ ಹೇಳ್ತಿರ್ಲಿಕ್ಕೆ ಅಂತ ಕಾಣ್ತದೆ.
ತಣ್ಣಗೈತೆ. ಒಂದು ಬಿಸ್ಕೆಟ್.
ಬಸ್ಸಲ್ಲಿ ರೆಗ್ಯುಲರಾಗಿ AC ಬಸ್ಸಲ್ಲಿ ಒಂದು ಬೆಡ್ಶೀಟ್ನ ಕೊಡ್ತಾರೆ, ಹಾಗೆಯೇ ಹೊಚ್ಕೊಳ್ಳೋದಕ್ಕೆ ಒಂದೊಂದು ರಗ್ ಕೊಡ್ತಾರೆ, ಹಾಗೆ ಒಂದೊಂದು ಮಿನರಲ್ ವಾಟ್ರ್ ಕೂಡ ಕೊಡ್ತಾರೆ. ಇಷ್ಟು ಅನುಕೂಲ ಇತ್ತು. ಇದು ತಲೆಗೆ ಒಬ್ರಿಗೆ 900 ರೂಪಾಯಿ. ಅಷ್ಟೊಂದು ವರ್ತ್ ಅಂತ ಏನು ಅನ್ನಿಸ್ಲಿಲ್ಲ. ಹಾಗೆಯೇ AC ಕೂಡ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಕೂಡ ಮಾಡ್ಕೋಬೋದು, ಆ ಥರ ಇತ್ತು. AC ಅಂದರೆ ನನಗೊಂದು ಸ್ವಲ್ಪ ಚಳಿ ಚಳಿ ಅನಿಸ್ತಾ ಇತ್ತು. ಹಾಗೆಯೇ ಚಾರ್ಜಿಂಗ್ ಅನುಕೂಲ ಇತ್ತು, ಚಾರ್ಜಿಂಗ್ ಮಾಡ್ಕೊಳ್ಳೋದಕ್ಕೆ. ನನಗೆ ಇದು 1000 ರೂಪಾಯಿ ತಲೆಗೆ 900 ರೂಪಾಯಿ ಸಾರಿ. ಅದು ಏನು ಅನಿಸುತ್ತೆ ಅಂದರೆ ನಮಗೆ ಲಾಂಗ್ ಜರ್ನಿ ಆದರೆ ನಮಗೆ ವರ್ತ್ ಅನಿಸುತ್ತೆ. ಬೆಂಗಳೂರಿಂದ ನಾವು ಹೋಗೋದು ಬರೀ 6 ಅವರ್ ಅಷ್ಟೇ. 6 ಅವರ್ಗೆ ಅಷ್ಟೊಂದು ನನಗೆ ವರ್ತ್ ಅಂತ ಅನ್ನಿಸ್ಲಿಲ್ಲ.
ಏನೇನೈತೆ?
ಕೋಲಾರಲ್ಲಿ ಕೋಲಾರ ಪಾರ್ಕ್ ಅಂತ ಹೇಳಿ ಒಂದು ಹೋಟೆಲ್ ಇದೆ, ಅಲ್ಲಿ ನಮಗೆ ಊಟಕ್ಕೆ ಹಾಕಿದರು. ಅಲ್ಲಿ ಊಟ ಅಷ್ಟೊಂದು ಏನು ಚೆನ್ನಾಗಿರಲಿಲ್ಲ, ತುಂಬಾ ಟೇಸ್ಟ್ ಅಂತೂ ತುಂಬಾ ಖರಾಬಾಗಿತ್ತು. ಯಾಕೆಂದರೆ ಊಟ ಮಾಡಲೇಬೇಕಿತ್ತು, ಅದೇ ಹೋಟ್ಲ್ ಹತ್ರ ಹಾಕಿರೋದ್ರಿಂದ ನಾವು ಅಲ್ಲೇ ಮಾಡಬೇಕಿತ್ತು. ಹಾಗಾಗಿ ನಾವು ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಈಗ ಹೊರಡ್ತಾ ಇದ್ದೀವಿ. ನಾವು ಅಲ್ಲಿಂದ ಹೊರಟ ಮೇಲೆ 12:30 ಆಗಿತ್ತು. 12:30ಗೆ ನಾವು ತಿರುಪತಿ ತಲುಪಿದ್ವಿ.
ನಾನೆಲ್ಲ ಹಾಕಿದೆ, ನೀವು ಹಾಕೊಂಡ್ರಾ?
ನಾನು ತಗೊಂಡಿದ್ದೇನೆ.
ನಾವು ಫಸ್ಟು ಟಿಕೆಟ್ನ ಎಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋದು ಅಂತ ತಿಳ್ಕೊಬೇಕಿತ್ತು. ಅದಕ್ಕೆ ಕೆಲವರೆಲ್ಲ ಹೇಳಿದ್ರು ಬಸ್ ಸ್ಟಾಪಲ್ಲಿ ಅಲ್ಲಿ ಸಿಗುತ್ತೆ ನಿಮಗೆ, ನೀವು ಆರಾಮಾಗಿ ಎಲ್ಲ ಹಾಕಿಸ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾವಿವಾಗ ಅಲ್ಲಿ ಹೋಗ್ತಾ ಇದ್ದೀವಿ.
ನನಗಂತೂ ಅಲ್ಲಿ ಜನ ನೋಡಿ ತುಂಬಾ ಶಾಕ್ ಆಗಿದ್ವಿ. ಯಾಕಂದರೆ ಅಲ್ಲಿ 20,000 ಟಿಕೆಟ್ ಅಷ್ಟೇ ಇಶ್ಯೂ ಮಾಡೋದು ಆನ್ಲೈನಲ್ಲಿ, ಧರ್ಮ ದರ್ಶನ ಅಂತ ಹೇಳಿ. ಅಲ್ಲಿ ನೋಡಿದ್ರೆ ಅಲ್ಲಿ 50,000 ಜನ ಇದ್ದರು. ನನಗಂತೂ ಫುಲ್ಲು ಏನಪ್ಪ ಇಷ್ಟೊಂದು ಜನ ನಾವು ನಿಜವಾದ ದರ್ಶನ ಮಾಡ್ತೀವ ಅಂತ ಅಂದ್ಕೊಂಡ್ವಿ. ತಿರುಪತಿಯಲ್ಲಿ ಈ ಟೈಮಲ್ಲಿ ತುಂಬಾ ಬಿಸಿಲಿತ್ತು. ನಾವು ಚಳಿನೋ ಬಿಸಿಲೋ ಮಳೆನೋ ಹೇಗೆ ಏನಿರುತ್ತೆ ಅನ್ನೋದು ನಮ್ಗೆ ಅದು ಅಷ್ಟೊಂದು ಗೊತ್ತಿರಲಿಲ್ಲ. ರೀಸೆಂಟಾಗಿ ನಮ್ಮ ನಾದಿನಿಯವ್ರು ಹೋಗಿದ್ದರು, ಅವ್ರಿಗೆ ಕಾಲ್ ಮಾಡಿ ಕೇಳಿದ್ದಕ್ಕೆ ತುಂಬಾ ಬಿಸಿಲು ಅಂತ ಹೇಳಿದ್ರು. 12:30ಗೆ ರೀಚ್ ಆದ್ವಿ. ಅಲ್ಲೆಲ್ಲ ಜನ ಎಲ್ಲ ನೋಡಿ ನಮಗಂತೂ ತುಂಬಾ ಭಯನೇ ಆಗೋಯ್ತು. ಯಾವ ಸಲನೂ ಇಷ್ಟೊಂದು ಜನ ಇರಲಿಲ್ಲ, ಹೇಗಪ್ಪ ಹೋಗೋದು ಈ ಥರ ಆಗೋಯ್ತಲ್ಲ. ಹಾಗೆಯೇ ಅಲ್ಲಿ ಸುಮಾರು ಒಂದು 3 ಫ್ಯಾಮಿಲಿ ನಮಗೆ ಆಪೋಸಿಟ್ ಸಿಕ್ಕಿದ್ರು. ಸಿಕ್ಬಿಟ್ಟು ಅವ್ರು ಹೇಳಿದ್ರು, ಅಂದರೆ ನಾವು ಇನ್ನೂ ಬಸ್ಸಿನ್ನೂ ಬಂದಿರಲಿಲ್ಲ, ಬೆಟ್ಟದ ಮೇಲೆ ಹೋಗೋ ಬಸ್ಸು, ಹಾಗಾಗಿ ಅದನ್ನು ಅಲ್ಲಿ ಕಾಯ್ಕೊಂಡು ಕೂತಿದ್ವಿ. ಆವಾಗ 3 ಫ್ಯಾಮಿಲಿ ಬಂದು ನಮ್ಗೆ ಹೇಳಿದ್ರು, ಮೇಡಮ್ ಅಲ್ಲಿ ಮೇಲ್ಗಡೆ ತುಂಬಾ ಜನ ಇದ್ದಾರೆ, ನಮಗೆ ದರ್ಶನ ಮಾಡೋದಕ್ಕೆ ಆಗಲ್ಲ, 3 ದಿವಸದಿಂದ ಕೂಡಾಕಿರೋರು ಸಹ ಅಲ್ಲೇ ಇದ್ದಾರೆ, ಹೇಗೆ ಏನು ಅಂತ ಗೊತ್ತಿಲ್ಲ ಮೇಡಮ್, ಅದಕ್ಕೆ ನಾವಿವಾಗ ವಾಪಸ್ ಹೋಗ್ತಾ ಇದ್ದೀವಿ ಅಂತ ಬೇರೆ ಹೇಳಿಬಿಟ್ರು. ಹಾಗಾಗಿ ಏನು ಮಾಡೋದು ಅಂತ ನಾವು ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ಇನ್ನೂ ಬಸ್ ಬಂದಿರಲಿಲ್ಲ. ಹಾಗಾಗಿ ನೋಡೋಣ ಹೇಗಾಗುತ್ತೆ ಹಾಗಾಗಲಿ, ಬಂದುಬಿಟ್ಟಿದ್ದೀವಿ ಅಂತ ಅಂದರು ನಮ್ಮ ಮನೆಯವರು. ನಾನು ಹೇಳ್ದೆ ಹೋಗ್ಬಿಡೋಣ ನಾವು ವಾಪಸ್ಸು, ಸುಮ್ಮನೆ ಜನ ಇದ್ದಾರೆ ನೋಡು, ಬಸ್ಸೆಲ್ಲ ನೋಡು ಎಷ್ಟೊಂದು ಗಾಡಿಗಳು ನಿಂತಿದೆ, ಸುಮ್ಮನೆ ಕಾಯ್ಕೊಂಡಿರೋದಕ್ಕಿಂತ ಇನ್ನೊಂದು ಸಲ ಬಂದ್ಬಿಡೋಣ ಅಂದೆ. ಏ ಇಲ್ಲ ಬಂದ್ಬಿಟ್ಟಿದ್ದೀವಿ ಹೊರಡೋಣ ಅಂತ ಅಂದರು. ಹಾಗಾಗಿ ಹೊರಟ್ವಿ. 3 ಗಂಟೆಗೆ ಗೇಟ್ ಓಪನ್ ಮಾಡಿದ್ರು. ನಾವಿವಾಗ ಬೆಟ್ಟದ ಮೇಲೆ ರೀಚ್ ಆಗ್ತಾಯಿದ್ದೀವಿ. ಹಾಗೆಯೇ ಅಲ್ಲಿ ನಮಗೆ 50,000 ಜನ ಇದ್ದಾರೆ ಅಂತ ಹೇಳಿದ್ವಲ್ಲ, ಅಲ್ಲಿ ಕಾಯ್ಕೊಂಡಿದ್ದು ಇದ್ರೂ ನಮಗಲ್ಲಿ ಟಿಕೆಟು ಸಿಗ್ತಾ ಇರಲಿಲ್ಲ. ಅಲ್ಲಿ ನಮಗೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಇಬ್ಬರು ಸಿಕ್ಕಿದ್ರು, ಅವರು ಕೂಡ ಹಾಗೆ ಹೇಳಿದ್ರು. ಅಲ್ಲೆಲ್ಲ ಆದಮೇಲೆ ಇವಾಗ ನಾವು ಇಲ್ಲೇನಿದೆ ಚೆಕ್ ಪೋಸ್ಟ್ ಅಂತ ಹೇಳ್ತಾರೆ ಬೆಟ್ಟದ ಮೇಲೆ ಹೋಗೋದಕ್ಕೆ. ಸ್ಟಾರ್ಟಿಂಗಲ್ಲಿ ಒಂದು ಚೆಕ್ ಪೋಸ್ಟ್ ಮಾಡಿದ್ದಾರೆ, ಗಾಡಿಗಳೆಲ್ಲ ಅಲ್ಲಿ ಚೆಕ್ ಮಾಡ್ತಾರೆ. ಹಾಗೆಯೇ ನಾವು ತಂದಿರೋ ಲಗೇಜ್ ಕೂಡ ಅಲ್ಲೇ ಚೆಕ್ ಮಾಡ್ತಾರೆ, ಪ್ರತಿಯೊಂದು ಚೆಕ್ ಮಾಡಿನೇ ಬಿಡೋದು. ಹಾಗೆಯೇ ಸಿಲಿಂಡ್ರ್ ಯಾರಾದರೂ ಹಾಕ್ಕೊಂಡಿದ್ರೆ ಅಡುಗೆ ಮಾಡೋದಕ್ಕೆ ಅದು ಕೂಡ ಫೈನೆಲ್ಲ ಕಟ್ತಾಯಿದ್ರು. ಅದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಬೇರೆಯವ್ರದ್ದೆಲ್ಲ ಆ ಥರ ಎಲ್ಲ ಮಾಡಬಾರ್ದು ಬೇಡ ಅಂಥೇಳಿ. ಈಗೆಲ್ಲ ಚೆಕ್ಕಿಂಗ್ ಎಲ್ಲ ನಡೀತಾ ಇದೆ.
ಬಾ ಬಾ ಬಾ.
ಅಮ್ಮಗೆ ಇಕ್ಕಿ ಇಕ್ಕಿ ಬೇಜಾರತ್ತೋಗದೆ.
ಇದೇನಿದು ಆಪ್ರೇಟ್
ಒಂಚೂರು ಬಿಡಮ್ಮ ಫುಲ್ಲು.
ಆ ಬ್ಯಾಗೆಲ್ಲ ಚೆಕ್ಕಿಂಗ್ ಆದಮೇಲೆ ಅಲ್ಲಿ ದೇವ್ರದ್ದು ನಾಮ ಮತ್ತು ಶಂಕು ಚಕ್ರ ಅವೆಲ್ಲ ಕಾಣುತ್ತೆ. ಹಾಗಾಗಿ ಅಲ್ಲಿ ಒಂದು ಫೋಟೋ ತೆಕ್ಕೊಳ್ಳೋಣ ಅಂದ್ಕೊಂಡು, ಬಟ್ ಅಲ್ಲೆಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿತ್ತು.
ಅಡಾಪ್ಟ್ರು ಕಣ್ರಿ.
ಇದೇನದು?
ಸಪ್ತಗಿರಿ ಭವನ ಅಂಥೇಳಿ ಒಂದು ರೂಮ್ನ ಮಾಡ್ಕೊಂಡ್ವಿ ನಾವು. ಅದು ದೇವಸ್ಥಾನದ ಕಡೆದಾಗಿರುತ್ತೆ. ಅಮೌಂಟು ಅದು ಕಡಿಮೆನೇ, ಯಾಕೆಂದರೆ ನಾವಿಲ್ಲಿದ್ದು ಚೂಸ್ ಮಾಡಿರೋದು ಬರೀ ಲಗೇಜ್ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಹೋಗೋದಕ್ಕೆ ಅಷ್ಟಕ್ಕೆ ಮಾತ್ರ ನಾವು ತೊಗೊಂಡಿದ್ದು. ಯಾಕಂದರೆ ದರ್ಶನಕ್ಕೆ ಹೋದ್ಮೇಲೆ ತುಂಬಾ ಲೇಟ್ ಆಗುತ್ತೆ ಅಂತ ಆಲ್ರೆಡಿ ನಮಗೆ ಗೊತ್ತಾಗೋಗಿತ್ತು. ಹಾಗಾಗಿ ನಾವು ಅದನ್ನೇ ತೊಗೊಂಡ್ವಿ. ಫ್ರೆಶ್ ಅಪ್ ಎಲ್ಲ ಆದಮೇಲೆ ನಾವೀಗ ತಿಂಡಿ ತಿನ್ನೋಣ ಅಂತ ಹೋದ್ವಿ. ನನ್ನ ಮಗನಿಗೆ ಮುಡಿ ಕುಡಿಯೋದು ಅಷ್ಟೊಂದು ಇಷ್ಟ ಇರಲಿಲ್ಲ ಈ ಸಲ, ಬೇಡ ಬೇಡ ಅಂತಿದ್ದ. ಹೇಗೋ ಮಾಡಿ ಮುಡಿನ ಕುಡಿಸ್ಕೊಂಡು ಬಂದರು ಮನೆಯವರು. ಟಿಫನ್ಗೆ ಅಂತ ಬಂದ್ವಿ. ಅಲ್ಲೇ ರೂಮ್ ಎದುರುಗಡೆನೇ ಹೋಟೆಲ್ಗಳಿತ್ತು, ತುಂಬಾ ಚೆನ್ನಾಗಿತ್ತು ಇಲ್ಲಿ ಟಿಫನ್ನು. ಈಗಲೇ ಬಿಗ್ಯಾಗೆಲ್ಲ ತಿನ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಏನು ಕೊಡ್ತಾರೆ ಏನು ಅಂತ ಗೊತ್ತಿರಲ್ವಲ್ಲ, ಹಾಗಾಗಿ ಇಲ್ಲೇ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದನ್ನು ತೊಗೊಂಡ್ರು. ನಾನು ಪೊಂಗಲ್ ತೊಗೊಂಡ್ರೆ, ಮನೆಯವರು ಪೂರಿ ತೊಗೊಂಡ್ರು, ನಮ್ಮ ಅತ್ತೆ ಹಾಗೆ ಉಪ್ಪಿಟ್ಟು ತೊಗೊಂಡ್ರು, ಅಮ್ಮು ಆನಿಯನ್ ದೋಸೆ ತೊಗೊಂಡ್ಲು, ಅದಂತೂ ಚೆನ್ನಾಗಿರಲಿಲ್ಲ. ಹಾಗೆ ಮಗನೂ ಅಷ್ಟೇ ಉಪ್ಪಿಟ್ಟೆ ತೊಗೊಂಡ.
ಸೂರ್ಯ ಎಲ್ಲಿರೋ ಒಳ್ಳೆ.
ಟಿಫನು ಅಷ್ಟೇ ಎಲ್ಲದು ತುಂಬಾ ಚೆನ್ನಾಗಿತ್ತು. ಆದರೆ ಆನಿಯನ್ ದೋಸೆ ಮಾತ್ರ ಅದೇನೋ ಸ್ವಲ್ಪ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲಿಲ್ಲ, ಅದಕ್ಕೆ ಅದನ್ನು ತೋರ್ಸೋಕೆ ಹೋಗಲಿಲ್ಲ. ಹಾಗೆಯೇ ಇಡ್ಲಿ ವಡೆ ಅಂತೂ ಸೂಪರಾಗಿತ್ತು. ಇಡ್ಲಿ ವಡೆ ನಾನು ತೊಗೊಂಡೆ, ತುಂಬ ಟೇಸ್ಟಿಯಾಗಿತ್ತು ಅದು. ಆಮೇಲೆ ಮತ್ತೊಂದು ವಿಷಯ, ಅಲ್ಲಿ ವಾಟ್ರ್ ಬಾಟ್ಲು ಯಾವುದು ಪ್ಲಾಸ್ಟಿಕ್ ಇರಲಿಲ್ಲ. ನಮ್ಮ ಕಡೆ ಎಲ್ಲ ಸಿಗುತ್ತಲ್ಲ ಆ ಥರ ಯಾವುದೂ ಇರಲಿಲ್ಲ. ಗಾಜಿನ ಬಾಟ್ಲಲ್ಲಿ ಕೊಡ್ತಾಯಿದ್ರು. 1 ಲೀಟ್ರದು 50 ರೂಪಾಯಿ. ಹಾಗೆ ಅಲ್ಲೇ ಕುಡಿದು ಆಗಲೇ ಕೊಡ್ತೀವಿ ಅಂತ ಹೇಳಿದ್ರೆ ಬಾಟ್ಲು ರಿಟರ್ನು 30 ರುಪೀಸು ಆ ಥರ ಚಾರ್ಜ್ ಮಾಡಿದರು ಅಲ್ಲಿ.
ನೀನು ನೀರು ಕುಡಿಯಮ್ಮ.
ಮಾಡಕ್ ಬರಲ್ಲ ಕೊಡು.
ತಿಂಡಿ ತಿಂದಿದ್ದು ಆಯಿತು, ಟೀ ಕುಡ್ದಿದ್ದು ಆಯಿತು. ತಿಂಡಿ ತಿಂದಮೇಲೆ ಅದೇನೋ ಒಂಥರ ಚಟ ಥರ ಒಂದು ಕಪ್ಪು ಟೀ ಕುಡಿಲೇಬೇಕು, ಅದೇನು ಅಂತ ಗೊತ್ತಿಲ್ಲ, ಆ ಥರ ಹೋಗ್ಬಿಟ್ಟೈತೆ. ಬೆಳಗ್ಗೆ ಹೊತ್ತು ಕಾಫಿ ಬಿಟ್ಟಿರ್ತೀನಿ, ಆದರೆ ಟೀ ಮಾತ್ರ ಬಿಟ್ಟಿರೋಕ್ಕೆ ಆಗಲ್ಲ. ಎಷ್ಟೋ ಸಲ ಕಂಟ್ರೋಲ್ ಮಾಡ್ಕೊಂಡಿರ್ತೀನಿ, ಆದ್ರೂ ಅದೇನೋ ಟೀ ಕುಡಿಬೇಕು ಅನಿಸುತ್ತೆ. ಹಾಗಾಗಿ ಈಗ ನಾವು ಎಲ್ಲ ಮುಗಿಸ್ಕೊಂಡು ಈಗ ದರ್ಶನಕ್ಕೆ ಹೊರಡ್ತಾ ಇದ್ದೀವಿ. ತುಂಬಾ ಜನ ಇದ್ದರು, ನೋಡ್ತಾ ಇರ್ಬೋದು ನೀವು. ಇವತ್ತಿನ ತಿರುಪತಿಯ ದರ್ಶನಕ್ಕೆ ಹೋಗ್ತಾ ಇರೋ ವಿಡಿಯೋ ಇಷ್ಟಕ್ಕೆ ಎಂಡ್ ಮಾಡಿದ್ದೀನಿ. ಹಾಗೆಯೇ ಮೊಬೈಲು ಎಲ್ಲಿ ತನಕ ನನಗೆ ಸಿಕ್ಕಿದೆ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. Thank you for watching. Thank you so much.